ಬೀಡಿ ಕಾರ್ಮಿಕರ ನೈಜ ಸಮಸ್ಯೆಗಳಿಗೆ ಸ್ಪಂದಿಸದ ಶಾಸಕರು, ಸಂಸದರು ಎಂದು ಕವಿರಾಜ್ ಹೇಳಿದ್ದಾರೆ. ಅವಿಭಜಿತ ದಕ್ಷಿಣಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ 6 ಲಕ್ಷಕ್ಕೂ ಮಿಕ್ಕಿ ಬೀಡಿ ಕಾರ್ಮಿಕರು ಇವತ್ತು ಬೀಡಿ ಕಟ್ಟಿ ತಮ್ಮ ಜೀವನ ನಡೆಸುತ್ತಿದ್ದಾರೆ. ಇವತ್ತಿನ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಧಾರದಲ್ಲಿ ಸರ್ಕಾರವು ಪ್ರತಿ ವರ್ಷ ಬೀಡಿ ಕಾರ್ಮಿಕರ ತುಟ್ಟಿಭತ್ಯೆ ಹೆಚ್ಚಳ ಮಾಡಿ ಕಾರ್ಮಿಕರು ಬದುಕಲು ಸಹಾಯವಾಗಲು ತುಟ್ಟಿಭತ್ಯೆ ಎಂಬುದು ಕಾನೂನುಬದ್ಧ ಸವಲತ್ತು. ಆ ಪ್ರಕಾರ 2024 ಏಪ್ರಿಲ್ ತಿಂಗಳಿಂದ ಔದ್ಯಮಿಕ ಕಾರ್ಮಿಕರ ಗ್ರಾಹಕರ ಬೆಲೆ ಸೂಚ್ಯಂಕ 268 ಪಾಯಿಂಟ್ ಆಗಿರುತ್ತದೆ. ಅದರಂತೆ 1000 ಬೀಡಿಗೆ ರೂಪಾಯಿ 22.72ರಂತೆ ಬೀಡಿ ಕಾರ್ಮಿಕರಿಗೆ ನೀಡಿರಬೇಕು. ಆದರೆ ಬೀಡಿ ಕಂಪನಿ ಮಾಲಕರು ನೀಡದೆ ಕಾರ್ಮಿಕರಿಗೆ ವಂಚನೆ ಮಾಡಿದ್ದಾರೆ. ಮಂಗಳೂರು ಸಹಾಯಕ ಕಾರ್ಮಿಕ ಅಧಿಕಾರಿಯವರು ಎರಡು ಬಾರಿ ಕಂಪನಿಯ ಮಾಲೀಕರನ್ನ ಮಾತುಕತೆ ಕರೆದರೂ ತಪ್ಪಿಸಿಕೊಳ್ಳುತ್ತಿದ್ದಾರೆ ಎಂದರು.
ಬೀಡಿ ಕಂಪನಿ ಮಾಲೀಕರಿಗೆ ತುಟ್ಟಿ ಭತ್ಯೆ ಕೊಡುವ ಮಾಲೀಕರಿಗೆ ಸರ್ಕಾರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು.
ಕೈಗೊಳ್ಳಲೇಬೇಕು, ಕೈಗೊಳ್ಳಲೇಬೇಕು.
ಬೀಡಿ ಕಂಪನಿ ಮಾಲೀಕರ
ವಿಚಾರಣೆ ಮಾಡಿಕೊಡಿ ಅಂತ. ನೋಡಿ, ಇಂಥ ಪರಿಸ್ಥಿತಿ ಬೀಡಿ ಕಾರ್ಮಿಕರಿಗಿದೆ. ನಾವು ಪ್ರತಿ ಸಲ ಹೋರಾಟ ಮಾಡ್ತಾ ಇರುವಂತದ್ದು, ನಾವು ಹೋರಾಟ ಮಾಡಿ ಮಾಡಿ ನಾವೇ ಕುಸ್ತೋಗಿದ್ದೀವಿ. ಈಗ ಹೋರಾಟ ಮಾಡಿ ಮಾಡಿ ನಿಮ್ಮಂತಲ್ಲಿ ಇರ್ಬೋದು, ಯೂನಿಯನ್ ಮುಖಂಡ್ರೆ ಮಾಡ್ತಾ ಇಲ್ಲ, ಯೂನಿಯನ್ ಸುನೀತಾ ಶೆಟ್ಟಿ ಅವ್ರು ಮಾಡ್ತಾರೆ, ಕವಿ ಮಾಡ್ತಾರೆ. ನೋಡಿ, ಇಲ್ಲಿದ್ದ ಮುಖಂಡ್ರೆಲ್ಲ ಯೂನಿಯನ್ ಮುಖಂಡ್ರೆ. ನಾವು ಇವತ್ತಿನ ಸಂಘದಲ್ಲಿ ಇದ್ದವರು ಅಲ್ಲ, ತುಂಬಾ ವರ್ಷದಿಂದ ಸಂಘದಲ್ಲಿ ಇದ್ದವರು. ಆದ್ರೆ ನಮ್ಗೇನೆ ಬೇಸರ ಬಂದು ಹೋಗಿದೆ ಕಾರ್ಮಿಕರು. ನಿಮ್ಮ ಇದೇ ಕಾರ್ಕಳ ಬೀಡಿ ಸಂಘಟನೆಯಲ್ಲಿ ಸಾಧಾರಣ 2,000-2,500 ಮೆಂಬರ್ಶಿಪ್ ಇರ್ಬೋದು. ಆದ್ರೆ ನೋಡಿ, ಕಾಂಟ್ರಾಕ್ಟ್ ಕೊಡ್ ನಿಮ್ಗೆ ಕಳ್ಸಿಕೊಡ್ತಾರ ಹೋಗಿ ಮೀಟಿಂಗ್ ಅಂತ? ಇಲ್ಲ. ನಿಮ್ಗೆ ಬರ್ಲಿಕ್ಕೆ ಹೇಳೋರು ಯಾರು? ಸುನೀತಾ ಶೆಟ್ಟಿ ಹೇಳ್ಬೇಕು, ಅಲ್ಲ ಕವಿರಾಜ್ ಹೇಳ್ಬೇಕು, ಹೌದು ತಾನೆ?
ಮಲ್ಕೇಶ್ ಅವರು ನಿಮಗೆ ಕೆಲವು ವಿಚಾರವನ್ನು ನಿಮಗೆ ಹೇಳಿದ್ದಾರೆ. ಈಗ ಬಹಳ ಪ್ರಮುಖವಾಗಿ ನಿಮ್ಗೆ ಗೊತ್ತಿರಬೇಕು, ಏನು ನಮ್ಮ ಏಪ್ರಿಲ್ 1ರ ಏರಿಳಿತ ತುಟ್ಟಿ ಭತ್ಯೆಯನ್ನು 22 ರೂಪಾಯಿ 72 ಪೈಸೆ ಕೊಡಬೇಕಂತ ಹೇಳಿ ತೀರ್ಮಾನ ಆಗಿದೆ. ಇವತ್ತಿನ ಬೆಲೆ ಏರಿಕೆ ಏನಿದೆ, ಬೆಲೆ ಏರಿಕೆ ಪ್ರಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ತರಕಾರಿ ಬೆಲೆ ಜಾಸ್ತಿ ಆಗಿದೆ. ಈ ಎಲ್ಲ ಬೆಳವಣಿಗೆ ನೋಡಿಕೊಂಡು ಸರ್ಕಾರ, ನಮ್ಮ ಸರ್ಕಾರ ಕೊಡುವಂಥ ತುಟ್ಟಿ ಭತ್ಯೆ ಇದು. ಸರ್ಕಾರ ಪ್ರತಿ ವರ್ಷ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡ್ತದೆ. ಹೆಚ್ಚಳ ಮಾಡೋ ತುಟ್ಟಿ ಭತ್ಯೆಯನ್ನು ಮಾಲಕರು ಕೊಡಬೇಕು.